ಬಹಳ ವಿಶೇಷವಾಗಿ ಗುರುತಿಸಿಕೊಂಡವರು Arun kumar Nitte. ಇವರನ್ನ ತಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ಸನ್ಮಾನ ವೇದಿಕೆಗೆ ಆಹ್ವಾನಿಸಿಕೊಳ್ತಾ ಇದ್ದೇನೆ. ಉದ್ಯಮಿಯಾಗಿದ್ದುಕೊಂಡು ಸಮಾಜದ ಎಲ್ಲ ಸೇವಾ ಕೈಂಕರ್ಯಗಳಲ್ಲಿ ಭಾಗವಹಿಸಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಇವತ್ತು ನಮ್ಮೊಂದಿಗೆ ಈ ಒಂದು ಸಣ್ಣ ಸನ್ಮಾನವನ್ನು ಸ್ವೀಕರಿಸಲು ಆಗಮಿಸಿದಂತಹ ತಮಗೆ ವಂದನೆಗಳನ್ನು ಸಲ್ಲಿಸಿಕೊಳ್ತಾ ಇದ್ದೇವೆ.
ಶ್ರೀ Arun kumar Nitte ತಮಗಿದು ಪ್ರೀತಿಯ ನಮಸ್ಕಾರ. ಮಾತು ಮೃದುವಾಗಿದ್ದರೆ ಅದುವೇ ಸಂಸ್ಕಾರ, ಮನಸ್ಸು ನಿರ್ಮಲವಾಗಿದ್ದರೆ ಅದುವೇ ಸಾಕ್ಷಾತ್ಕಾರ, ನಡತೆ ಶುದ್ಧವಾಗಿದ್ದರೆ ಅದುವೇ ಪುರಸ್ಕಾರ ಎಂಬುದಕ್ಕೆ ಜ್ವಲಂತ ಸಾಕ್ಷಿಯೇ ತಾವು. ಸೋತರದು ಸೋಲಲ್ಲ, ಕೈಬಿಟ್ಟರದು ಸೋಲು, ಗುರಿಯೊಂದು ಕಾಣುವುದೇ ಜಯದ ಸಂಕೇತ. ಶ್ರದ್ಧೆಯಿಂದ ದುಡಿಮೆಯಲ್ಲಿ ತೊಡಗಿಸಿಕೊಂಡರೆ ಯಶಸ್ಸು ಸಾಧ್ಯ. ಹಿರಿತನದ ಗಳಿಸುವಿಕೆ ಸಾಧಿಸುವ ಛಲಬೇಕು. ಇದು ಶ್ರದ್ಧೆ ದುಡಿಮೆಯಲ್ಲಿ ಮುದ್ದು ರಾಮ ಎಂಬ ಕವಿವಾಣಿಯಂತೆ ಶ್ರದ್ಧೆಯಿಂದ ದುಡಿಮೆಯಲ್ಲಿ ತೊಡಗಿಸಿಕೊಂಡರೆ ಯಾವುದೇ ಕ್ಷೇತ್ರದಲ್ಲೂ ಅನನ್ಯ ಸಾಧನೆ ಎನ್ನುವುದನ್ನು ತಾವು ಸಾಧಿಸಿ ತೋರಿಸಿದ್ದೀರಿ. ಜನಸೇವೆಯೇ ಜನಾರ್ದನ ಸೇವೆ ಎಂಬಂತೆ ತಾವೋರ್ವ ಯಶಸ್ವಿ ಉದ್ಯಮಿಯಾಗಿ ಶ್ರೀಕೃಷ್ಣ ಪೂಜಾರಿ ಹಾಗೂ ಶ್ರೀಮತಿ ಅಂಬ ಪೂಜಾರಿ ದಂಪತಿಗಳ ಸುಪುತ್ರರಾಗಿ ಜನಿಸಿ ನಿಟ್ಟೆ ವಿದ್ಯಾಸಂಸ್ಥೆಯಲ್ಲಿ ಡಿಪ್ಲೊಮಾ ಇನ್ ಸಿವಿಲ್ ಇಂಜಿನಿಯರಿಂಗ್ ಶಿಕ್ಷಣವನ್ನು ಪೂರೈಸಿ ಸಿವಿಲ್ ಇಂಜಿನಿಯರ್ ಆಗಿ ಕಾರ್ಯನಿರ್ವಹಿಸುತ್ತಿರುವಿರಿ. ತಮ್ಮ ಕಾರ್ಯಕ್ಷೇತ್ರದಲ್ಲಿ ದಕ್ಷತೆ ಹಾಗೂ ಪ್ರಾಮಾಣಿಕತೆಯ ಮೂಲಕ ಎಲ್ಲರೊಂದಿಗೆ ಜನಮನ್ನಣೆಯನ್ನು ಪಡೆದವರು ತಾವು. ವಿದ್ಯಾರ್ಥಿ ದೆಸೆಯಲ್ಲಿಯೇ ಕ್ರೀಡಾ ಚಟುವಟಿಕೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಕರಾಟೆಯಲ್ಲಿ ಬ್ಲ್ಯಾಕ್ ಬೆಲ್ಟ್ ಅತ್ಯುನ್ನತ ಡಿಗ್ರಿಯನ್ನು ಪಡೆದಿರುವುದು ನಮಗೆಲ್ಲರಿಗೂ ಅತ್ಯಂತ ಹೆಮ್ಮೆಯ ವಿಷಯ. ಉದ್ಯಮದ ಮೂಲಕ ಬಹಳಷ್ಟು ಎತ್ತರಕ್ಕೆ ಬೆಳೆದಿರುವ ಸರಳ ಸಜ್ಜನಿಕೆಯ ಕೊಡುಗೆ ದಾನಿ. ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ದೇವಸ್ಥಾನ, ದೈವಸ್ಥಾನ, ಸಂಘ ಸಂಸ್ಥೆ, ಶಾಲೆಗಳಿಗೆ ಇವರು ನೀಡಿದ ಕೊಡುಗೆ ಅಪಾರ. ಸದಾ ನಗುಮೊಗದ ಯುವ ನಾಯಕರಾಗಿ ಸರಳ ಸಜ್ಜನಿಕೆಯ ಮೇರು ವ್ಯಕ್ತಿತ್ವದ ಪರೋಪಕಾರಿಯಾಗಿ ತಾಲೂಕಿನಾದ್ಯಂತ ನಡೆಯುವ ಹಲವಾರು ಕಾರ್ಯಕ್ರಮಗಳ ಮಹಾಪೋಷಕರಾಗಿ ಎಲ್ಲರೊಂದಿಗೆ ಸ್ನೇಹಮಯವಾಗಿ ಬೇರೆಯವರ ನಿಸ್ವಾರ್ಥ ಮನೋಭಾವನೆಯನ್ನು ಹೊಂದಿರುವ ತಣ್ಣೀರಾನಾದರೂ ತಣಿಸಿ ಸ್ವೀಕರಿಸುವ ಸಹನೆಯೊಂದಿಗೆ ನಗುವಿನಲ್ಲಿ ನಗುವಾಗಿ ಉಳಿಯುವ ಅಪರೂಪದ ರತ್ನ. ನಾನೊಬ್ಬ ಸಾಮಾನ್ಯ ವ್ಯಕ್ತಿ ಎಂದು ಎಲ್ಲರೊಂದಿಗೆ ಬೆರೆಯುವ ಅಸಾಮಾನ್ಯ ವ್ಯಕ್ತಿ ತಾವು. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ವಿಧಿಯೇ ಮಳೆಯೇ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ ಎಂಬ ಮಾತಿಗೆ ಅರ್ಥ ತುಂಬಿದ ಸಹೃದಯ ತಾವು. ವಿವಿಧ ಸಂಸ್ಥೆಗಳಿಗೆ ತಮ್ಮಿಂದ ಆದ ಸಹಾಯ ಸಹಕಾರವನ್ನು ಸದಾ ನೀಡುತ್ತಾ ಬಂದಿರುವ ಶ್ರೀಯುತರಿಗೆ ಅವರದ್ದೇ ವೃತ್ತಿ ನಿಯಮಗಳು, ಶ್ರದ್ಧೆ ಹಾಗೂ ಸೃಜನಶೀಲ ಕಾರ್ಯಗಳಿಗೆ ಸದಾ ಅವರ ಪ್ರಾಮಾಣಿಕ ಫಲವನ್ನೇ ನಂಬಿ ಮುನ್ನಡೆಯುವವರು. ಇವರು ಇಲ್ಲಿಯವರೆಗೆ ಯಾವುದೇ ವೈಯಕ್ತಿಕವಾದ ಪ್ರಶಸ್ತಿ ಬಿರುದುಗಳಿಗೆ ಆಸೆ ಪಡದೆ ಸದಾ ಸಾಮಾಜಿಕ ಸಾಮರಸ್ಯ ಸಾಂಸ್ಕೃತಿಕ ಚಟುವಟಿಕೆಯಲ್ಲಿ ಸದಾ ತಲ್ಲೀನರಾಗುತ್ತೀರಿ.
ತಾನು ದುಡಿದ ದುಡಿಮೆಯಲ್ಲಿ ಸ್ವಲ್ಪ ಮೊತ್ತವನ್ನಾದರೂ ಸಮಾಜಕ್ಕೆ ಸಿಗಬೇಕು ಎನ್ನುವ ಇಚ್ಛಾಶಕ್ತಿ ಇರುವುದರಿಂದ ಸೇವಾ ಕಾರ್ಯಕ್ರಮವನ್ನು ಗುರುತಿಸಿ ಹಲವಾರು ಸಂಘ ಸಂಸ್ಥೆಗಳು ಇವರನ್ನು ಸನ್ಮಾನಿಸಿರುತ್ತಾರೆ. ಶ್ರೀಮತಿ ಸಂಗೀತರೊಡನೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ಇವರಿಗೆ ಅನುಷ್ ಹಾಗೂ ಆಯುಷ್ ಎನ್ನುವ ಪ್ರತಿಭಾನ್ವಿತ ಅವಳಿ ಮಕ್ಕಳಿದ್ದಾರೆ. ಆ ಇಬ್ಬರು ಮಕ್ಕಳು ಕರಾಟೆ ಕ್ರೀಡೆಯಲ್ಲಿ ರಾಷ್ಟ್ರ ಮಟ್ಟದ ಪ್ರಶಸ್ತಿಯನ್ನು ತಮ್ಮ ಮುಡಿಗೇರಿಸಿಕೊಂಡು ಕೀರ್ತಿ ಅವರಿಗೆ ಸಲ್ಲುತ್ತದೆ. ದಾನದಿಂದ ಯೋಗ ಎಂಬಂತೆ ಹಲವಾರು ಸಮಾಜಮುಖಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡು ನಿಮ್ಮ ಸೇವೆ ಇದೇ ರೀತಿ ನಿತ್ಯ ನಿರಂತರವಾಗಲಿ. ಭಗವಂತನು ನಿಮಗೆ ನಿರಂತರ ಸಾಮಾಜಿಕ ಸೇವೆಯನ್ನು ಮಾಡುವ ಶಕ್ತಿಯನ್ನು, ಸಂಪತ್ತನ್ನು ಕರುಣಿಸಲಿ. ಸದಾ ಸಂತಸದೊಂದಿಗೆ ಆಯುರಾರೋಗ್ಯ, ಶಾಂತಿ, ನೆಮ್ಮದಿಯ ಬದುಕು ಬಂಧುರವಾಗಲೆಂಬ ಬಯಕೆ ನಮ್ಮದು. ಸುಖಿ ಸಂಸಾರವನ್ನು ನಡೆಸುತ್ತಿರುವ ತಮಗೆ ಸಮಾಜದಲ್ಲಿ ತಾವು ಸಲ್ಲಿಸುತ್ತಿರುವ ಸಮಾಜ ಸೇವಾ ಕಾರ್ಯ ಹಾಗೂ ತಮ್ಮ ಉದ್ಯಮ ಕ್ಷೇತ್ರದ ಸಾಧನೆಯನ್ನು ಪರಿಗಣಿಸಿ ನಮ್ಮ ಈ ಸಂಸ್ಥೆಯ ವತಿಯಿಂದ ತಮ್ಮನ್ನು ಗೌರವಿಸಲು ಅತ್ಯಂತ ಸಂತೋಷ ಪಡುತ್ತಿದ್ದೇವೆ. ಭಗವಂತನು ನಿಮಗೆ ಆಯುರಾರೋಗ್ಯ ಕೊಟ್ಟು ಇನ್ನಷ್ಟು ಸಮಾಜ ಸೇವೆ ಮಾಡಲು ಶಕ್ತಿ ನೀಡಲಿ, ಉದ್ಯಮ ಕ್ಷೇತ್ರದಲ್ಲಿ ಉತ್ತುಂಗ ಶಿಖರವನ್ನೇರಿ ಎಂದು ಪ್ರಾರ್ಥಿಸುತ್ತಾ ಗೌರವಪೂರ್ವಕವಾಗಿ ಸನ್ಮಾನಿಸುತ್ತಿದ್ದೇವೆ.
ಇವರಿಗೆ ಸಭಾ ವೇದಿಕೆಯ ಅಧ್ಯಕ್ಷರು ಹಾಗೂ ಎಲ್ಲ ಅತಿಥಿ ಅಭ್ಯಾಗತರು ಪ್ರೀತಿಯ ಸನ್ಮಾನವನ್ನು ನೆರವೇರಿಸಿಕೊಡ್ಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಏನಾದರೂ ಆಗು, ನೀ ಬಯಸಿದಂತಾಗು, ಏನಾದರೂ ಸರಿಯೇ, ಮೊದಲು ನೀನು ಮಾನವನಾಗು ಎಂಬ ಧ್ಯೇಯವಾಕ್ಯವನ್ನು ಅರಿತಂತಹ ಶ್ರೀ ಅರುಣ್ ಕುಮಾರ್ ನಿಟ್ಟೆಯವರು ಬಹಳ ಜನರಿಗೆ ಸಮಾಜ ಸೇವೆಯ ಮೂಲಕ ಗುರುತಿಸಿಕೊಂಡವರು. ಇವತ್ತು ನಮ್ಮೊಂದಿಗೆ ಈ ಒಂದು ಸನ್ಮಾನ ವೇದಿಕೆಯಲ್ಲಿ ಸನ್ಮಾನವನ್ನು ಸ್ವೀಕರಿಸಿಕೊಂಡದ್ದು ಬಹಳ ನಮ್ಮ ಹಳೆ ವಿದ್ಯಾರ್ಥಿ ಸಂಘಕ್ಕೆ ಬಹಳ ಹೆಮ್ಮೆ ಹಾಗೂ ನಮ್ಮ ಭಾಗ್ಯ ಎಂದು ನಾವು ಭಾವಿಸುತ್ತೇವೆ. ಇವರ ಮುಂದಿನ ಜೀವನವು ಸುಖಮಾನವಾಗಲಿ, ಅವರು ಸಮಾಜಕ್ಕೆ ನೀಡಿದಂತಹ ಸೇವೆಯನ್ನು ಇನ್ನಷ್ಟು ಸನ್ಮಾನಗಳು ಅವರಿಗೆ ಲಭಿಸಲಿ. ತಾಯಿ ದುರ್ಗಾ ಪರಮೇಶ್ವರಿ ತಾಯಿಯು ಅವರಿಗೆ ಸಕಲ ಸೌಭಾಗ್ಯಗಳನ್ನ ನೀಡಲಿ ಎಂದು ಕೇಳಿಕೊಳ್ಳುತ್ತಾ ಸನ್ಮಾನವನ್ನು ಸ್ವೀಕರಿಸುವಂತಹ ತಮಗೆ ವಂದನೆಗಳನ್ನ ಸಲ್ಲಿಸಿಕೊಳ್ತಾ ಇದ್ದೇವೆ.